ಜಾಸ್ತಿ ತೊಂದರೆ ಆಗುತ್ತೆ. ರೇಷನ್ ಕಾರ್ಡ್ ಏನಿದ್ರು ರೇಷನ್ ತಗೊಳಕ್ ಮಾತ್ರ ಸೀಮಿತ ಮಾಡಬೇಕು. ರೇಷನ್ ಕಾರ್ಡ್ನ ಬೇರೆ ಎಲ್ಲದಕ್ಕೂ ಮಾಡಬಾರ್ದು. ಬೇಕಾದ್ರೆ ಟ್ಯಾಕ್ಸ್ ಸೈಡ್ ಇನ್ಕಮ್ ಸರ್ಟಿಫಿಕೇಟ್ ಮಾಡ್ಕೊಳ್ಳಿ, ಇನ್ಕಮ್ ಸರ್ಟಿಫಿಕೇಟ್ ತಗೊಳ್ಳಿ. ಇನ್ಕಮ್ ಸರ್ಟಿಫಿಕೇಟ್ನ ನೀವು ಬೇರೆದಕ್ಕೆ ಲಿಂಕ್ ಮಾಡ್ಕೊಳ್ಳಿ, ಸ್ಕೂಲ್ಗೆ, ಸ್ಕಾಲರ್ಶಿಪ್ಗೆ, ಎಜುಕೇಷನ್ಗೆ, ಹೆಲ್ತ್ಗೆ, ಇದಕ್ಕೆಲ್ಲ. Only B P L card should be only for rice. ಅದನ್ನು ಮಾತ್ರ ಮಾಡಿ ಅನ್ನೋದು ನನ್ನ ಬೇಡಿಕೆ. ಅದನ್ನು ಸೆಷನಲ್ಲೂ ಇಡ್ತೀನಿ. ಇದ್ರ ಜೊತೆಗೆ ನೀವೇನು ಮದ್ಯಮುಕ್ತ ಗ್ರಾಮ ಅಂತ ಕೇಳಿದ್ರೆ, ಯಾವ ಗ್ರಾಮದಲ್ಲಿ alcohol licence C L two three seven five six one ten ಏನಿದೆಯೋ, ಏನು ಇಲ್ಲದೆ ಇರೋಂಥ ಎಲ್ಲ ಗ್ರಾಮಗಳಿಗೆ ಒಂದು ಬೋರ್ಡನ್ನು ಹಾಕುವಂಥ ಒಂದು ಹೊಸ ಪ್ರಕ್ರಿಯೆಗೆ ಚಾಲನೆ ಕೊಡ್ತೀವಿ. ಮದ್ಯ ನನ್ನ ಗ್ರಾಮ ಮದ್ಯ ಮುಕ್ತ ಗ್ರಾಮ, ಈ ಗ್ರಾಮದಲ್ಲಿ ಮದ್ಯ ಸಿಗುವುದಿಲ್ಲ. ಏನಿದು ಆಶಾ ಕಾರ್ಯ ಮುಂದಿನ ದಿನಗಳಲ್ಲಿ ಇನ್ನೂ ಡೀಟೇಲ್ಡಾಗಿ ಹೋಗ್ತೀವಿ. ವಾರಕ್ಕೆ ಎರಡು ಶ ತಿಂಗಳಿಗೆ ಎರಡು ಶನಿವಾರಗಳು ಗ್ರಾಮಗಳನ್ನು ಆಯ್ಕೆ ಮಾಡ್ಕೊಂಡು, ಮೂರು ಗ್ರಾಮ ಅಥವಾ ನಾಲ್ಕು ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡು, ಆ ಗ್ರಾಮಗಳಲ್ಲಿ ನೀವು ಮದ್ಯ ಮಾರಿದ್ರೆ ನಿಮ್ಗೇನು ತೊಂದರೆ, ಇಲ್ಲಿಗಲ್ ಆಗಿ ಪಬ್ಲಿಕ್ ಪ್ಲೇಸಲ್ಲಿ ಮದ್ಯ ಸೇವಿಸಿದ್ರೆ ಏನು ತೊಂದರೆ, ಕಾನೂನು ನಿಮ್ಮ ಮೇಲೆ ಏನು ಕ್ರಮ ತಗೊಬೋದು, ಯಾಕೆ ಇದನ್ನು ಮಾಡಬಾರ್ದು, ಇದರಿಂದ ಏನೆಲ್ಲ ತೊಂದರೆಗಳಾಗ್ತಾ ಇದ್ದಾವೆ ಅಂತ ಸಾರ್ವಜನಿಕರಿಗೆ ತಿಳಿಸೋಂಥ ಪ್ರಯತ್ನವನ್ನು, ಒಂದು ಹೊಸ ಹೆಜ್ಜೆಯನ್ನು ದೊಡ್ಡಬಳ್ಳಾಪುರದಲ್ಲಿ ಇಡೋಣ ಅಂತ.